ನೋಡಿ ಗೈಸ್, ಇವಾಗ ನಾನು Instagram reels ನ್ನು ಜಸ್ಟ್ ಹಿಂಗಂದರೆ ಸಾಕು, ನೆಕ್ಸ್ಟ್ ರೀಲ್ ಬರೋಂಗೆ ಮಾಡ್ತೀನಿ. ನೋಡಿ, ಈಗ ನಾನು ಜಸ್ಟು ಹಿಂಗಂತ ಇದ್ದೀನಿ. ಸೊ ನೀವು ನೋಡ್ಬೋದು Instagram reels ಬೇರೆ ಬೇರೆ reels ಬರ್ತಾ ಇದೆ. ಸೊ ಜಸ್ಟ್ ಹಿಂಗೆ ಅನ್ನೋ ಮುಖಾಂತರನೇ ಇವಾಗ ನೀವು Instagram reels ನ್ನು ನೀವು ನೋಡ್ಬೋದು, ಆಯಿತಾ? ನೀವೇನು touch ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ದೂರದಲ್ಲಿ ನಿಮ್ಮ ಫೋನ್ ಇಟ್ಬಿಟ್ಟು ಕೂಡ ನೀವು ಇದನ್ನು ವರ್ಕ್ ಮಾಡ್ಬೋದು. ಈ ಥರ ನೀವು ಕೂಡ ನಿಮ್ಮ ಒಂದು ಫೋನಲ್ಲಿ ನೀವು ಎನೇಬಲ್ ಮಾಡ್ಕೋಬೋದು. ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ನಿಮ್ಮ ಒಂದು ಫೋನಲ್ಲಿ ನೀವು ಈ ಥರ ನೀವು ಕೂಡ ಮಾಡಬೇಕು, ಯೂಸ್ ಮಾಡಬೇಕು ಅಂತಂದರೆ, ಸೊ ನೀವು Instagram ಅಕೌಂಟ್ ಯೂಸ್ ಮಾಡ್ತಾ ಇರ್ತೀರಾ. ಸೊ Instagram ಅಕೌಂಟಲ್ಲಿ ನನ್ನ ಒಂದು ಪ್ರೊಫೈಲ್ ಓಪನ್ ಮಾಡ್ಕೊಳ್ಳಿ, Lucky Likesh Yash ಅಂತ. ಸೊ ಪ್ರೊಫೈಲ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನನ್ನ ಒಂದು Instagram profile ಬರುತ್ತೆ. ಸೊ ಇಲ್ಲಿ ನಿಮಗೆ ನಾನು ಒಂದು ಆ್ಯಪ್ ಲಿಂಕನ್ನ ಕೊಟ್ಟಿದ್ದೀನಿ. ಫಸ್ಟು ನೀವು ಆ ಒಂದು ಆ್ಯಪನ್ನೇ ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಇಲ್ಲಿ ನೀವು ನನ್ನ ಪ್ರೊಫೈಲ್ನ ಓಪನ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ Lucky Likesh Yash ಆರ್ಮಿ ಅಂತ ಇದೆ ನೋಡಿ. ಈ ಒಂದು ಗ್ರೂಪ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಈ ಗ್ರೂಪಲ್ಲಿ ನಾನು ಒಂದು ಲಿಂಕ್ ಹಾಕಿದ್ದೀನಿ ನೋಡಿ, ಇಲ್ಲಿ ಈ ಒಂದು ಲಿಂಕ್ ಹಾಕಿದ್ದೀನಿ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡೋರು ಒಂದು ಆ್ಯಪ್ ಬರುತ್ತೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ನೀವು ಓಪನ್ ಮಾಡಬೇಕಾಗುತ್ತೆ. ಸೊ ನಾನು ಇವಾಗ ಇನ್ಸ್ಟಾಲ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಪರ್ಮಿಷನ್ನು ಸೊ ಎಲ್ಲದಕ್ಕೂ ಅಲೌ ಕೊಡಬೇಕಾಗುತ್ತೆ. ಸೊ ಫಸ್ಟ್ನೇದು ಅಲೌ ಕೊಟ್ಟಿದ್ದೀನಿ. ಎರಡನೇ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಅಗ್ರಿ ಅಂತ ಕೊಡಿ. ಅದಾದಮೇಲೆ ಮೂರನೇ ಬಾಕ್ಸ್ ಬರುತ್ತೆ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಓಕೆ ಮೇಲೆ ನೀವು ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನಿಮಗೆ ಆಕ್ಸೆಸಿಬಿಲಿಟಿ ಮೆನ್ಯೂ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಇದನ್ನು ಆನ್ ಮಾಡ್ಕೊಳ್ಳಿ. ಜೊತೆಗೆ ಸೊ ನಿಮಗೆ ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳಿರುತ್ತೆ. ಸೊ ಇದನ್ನೆಲ್ಲ ಇದನ್ನೇನು ಅವಶ್ಯಕತೆ ಇಲ್ಲ. ಸೊ ಇದನ್ನೆಲ್ಲ ಆನಲ್ಲಿ ಇಟ್ಕೊಳ್ಳಿ. ಸೊ ಬ್ಯಾಕಿಗೆ ಬನ್ನಿ. ಅದಾದಮೇಲೆ ಮತ್ತೆ ನೀವು ಇಲ್ಲಿ ಕ್ಲಿಕ್ನ ಮಾಡಿ. ಸೊ ಡೌನ್ಲೋಡೆಡ್ ಆ್ಯಪ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಇಲ್ಲಿ spatial touch ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇದನ್ನು ನೀವು ಆನ್ ಮಾಡ್ಕೋಬೇಕು. ಓಕೆ, ಸೊ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಕ್ಲಿಕ್ ಮಾಡಿ ಓ ಸೆಲೆಕ್ಟ್ ಮಾಡಿಬಿಟ್ಟು ಅದಾದಮೇಲೆ ಓಕೆ ಅಂತ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ಓಕೆ ಅಂತ ಸೆಲೆಕ್ಟ್ ಮಾಡಿ ಕೆಳಗಡೆ ಸೊ ನೀವು ನೆಕ್ಸ್ಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಸೊ ಫಸ್ಟು ನೀವಿಲ್ಲಿ ಈ ಥರ ಹಿಡ್ಕೋಬೇಕು, ಆಯಿತಾ? ಸೊ ಅಲ್ಲಿ ತೋರಿಸ್ತದೆ ನೋಡಿ, ಈ ಥರ ಹಿಡ್ಕೋಬೇಕು. ಸೊ ಆವಾಗ ಅದಾದಮೇಲೆ ಅವ್ರು ಏನು ಮಾಡಬೇಕು ಅಂತ ಹೇಳ್ತಾರೆ, ಹಿಂಗನ್ನಿ ಅಂತಂತಾರೆ, ಹಿಂಗನ್ನಿ, ಆಯಿತಾ? ಸೊ ಅದೇ ಥರ ನೀವು ಮೂರು ಸಲ ಹಿಂಗೆ ಅನ್ಬೇಕು. ಓಕೆ, ಸೊ ಈ ಥರ ಆದಮೇಲೆ ಸೊ ನಿಮಗೆ ಅಲ್ಲಿ ಡನ್ ಆಗುತ್ತೆ. ನೆಕ್ಸ್ಟು ಎರಡು ಫಿಂಗರ್ನ ಸೊ ನೀವು ಈ ಥರ ಅನ್ಬೇಕು. ಓಕೆ, ಸೊ ಇಷ್ಟು ನೀವು ಮಾಡಿದ್ಮೇಲೆ ಸೊ ನಿಮಗೆ ಈ ಥರ ನಿಮಗೆ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಇವಾಗ ಯಾವ ಆ್ಯಪನ್ನು ಓಪನ್ ಮಾಡಬೇಕು ಅಂತ ಇದ್ದೀರಾ ಆ ಒಂದು ಆ್ಯಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ನೀವು Instagram reels ನ ಓಪನ್ ಮಾಡಬೇಕು ಅಂತಂದರೆ ಓಪನ್ ಮಾಡ್ತೀನಿ, ಒಂದು ಸೆಕೆಂಡು reels ಓಪನ್ ಮಾಡ್ತೀನಿ ನೋಡಿ. reels ಓಪನ್ ಮಾಡಿದ್ದೀನಿ.
ಸೊ ಒಂದೊಂದು ಸಲ ಸ್ಟಕ್ ಆದಂಗೆ ಆಗುತ್ತೆ, ಬಟ್ ಬರುತ್ತೆ ಆಯಿತಾ, ಆಲ್ಮೋಸ್ಟ್ ಅಲ್ಲಿ ಬರುತ್ತೆ ನೋಡಿ, ಬರ್ತಾ ಇದೆ ಆಯಿತಾ. ಸೊ ಈ ಥರ ಇವಾಗ ನೀವು ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನ ನೀವು ಕೇವಲ ಹಿಂಗಂದರೆ ಸಾಕು, ನೆಕ್ಸ್ಟ್ ರೀಲು ಅದ್ರ ಪಡ್ಗದು ಬರ್ತಾ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಜಸ್ಟ್ ನಾನು ಹಿಂಗೆ ಅಂತ ಇದ್ದೀನಿ, ಹಿಂಗಂದರೆ ಸಾಕು ನೆಕ್ಸ್ಟ್ ರೀಲ್ ಬರ್ತಾ ಇದೆ ನೋಡಿ, ಹಿಂಗಂದರೆ ನೆಕ್ಸ್ಟ್ ರೀಲ್ ಬರ್ತಾ ಇದೆ. ಸೊ ಈ ಥರ ನೀವು ಎನೇಬಲ್ ಮಾಡ್ಕೋಬೋದು. ಆ್ಯಪ್ ಲಿಂಕಲ್ಲಿ ಕೊಟ್ಟಿರ್ತೀನಿ. ಸೊ ಇನ್ಸ್ಟಾಗ್ರಾಮ್ ಬ ನನ್ನ ಗ್ರೂಪಲ್ಲಿ, ಸೊ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. Thank you so much guys ಈ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.